Hello everyone, welcome back to Ramya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಟುಡೇ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾನು ಲಾಸ್ಟ್ ಟ್ಯೂಸ್ಡೇ ಊರಿಗೆ ಹೋಗಿದ್ದೆ, ಗೌರಿಬಿದನೂರಿಗೆ. ಗೌರಿಬಿದನೂರಲ್ಲಿ ಬೇಕ್ರಿಯಲ್ಲಿ ಕೇಕ್ ಮತ್ತು ಸ್ವೀಟ್ನ ತೊಗೊಂಡು ಊರಿಗೆ ಹೋಗ್ತಾ ಇದ್ದೀನಿ. ಟುಡೇ ನಾನು ಬಸ್ಸಲ್ಲಿ ಬಂದಿರೋದ್ರಿಂದ ಅಲ್ಲಿಂದ ಏನೂ ತೊಗೊಂಡು ಬರೋಕ್ಕಾಗಿಲ್ಲ. ನಾನು ಗೌರಿಬಿದನೂರಿಗೆ ರೀಚ್ ಆಗೋ ಅಷ್ಟರಲ್ಲಿ ಡ್ಯಾಡಿ ಬಂದು ಪಿಕ್ ಮಾಡಿಕೊಂಡ್ರು. ಡ್ಯಾಡಿ ಜೊತೆ ಮನೆಗೆ ಹೋದೆ. ಹೋಗೋ ಅಷ್ಟರಲ್ಲಿ ಮಮ್ಮಿ ಹಬ್ಬಕ್ಕೆ ಹೂವನ್ನ ಕಟ್ತಾಯಿದ್ರು. ಎಷ್ಟು ಚೆನ್ನಾಗಿದೆ ಅಲ್ವಾ ಹಕ್ಕಿಗಳ ಸೌಂಡು. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅರ್ಲಿ ಮಾರ್ನಿಂಗ್ ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಎದ್ದು ಹೊಸ್ಲೆಲ್ಲ ತೊಳೆದು ಅರ್ಶಿನ ಹಚ್ಚಿ ರೆಡಿ ಮಾಡಿ ಹಾಗೆ ರಂಗೋಲಿನ ಹಾಕಿದೆ. ಈ ಥರ ಸಿಂಪಲಾಗಿ ರಂಗೋಲಿನ ಹಾಕಿದ್ದೀನಿ. ಟುಡೇ ಪೂಜೆ ಡಿಪಾರ್ಟ್ಮೆಂಟ್ ಎಲ್ಲನೂ ನಮ್ಮದೇ. ಫೋಟೋಸ್ ಎಲ್ಲನೂ ಒರೆಸಿ ಈ ಥರ ರೆಡಿ ಮಾಡಿದ್ದೀನಿ ನೋಡಿ. ಟುಡೇ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ಆಷಾಢ ಮಾಸದಲ್ಲಿ ಬರೋ ಮೊದಲ ಏಕಾದಶಿ ಹಬ್ಬ. ಈ ಹಬ್ಬನ ನಮ್ಮ ಮನೆಯಲ್ಲಾದರೆ ಇಯರ್ ಇಯರು ಮಿಸ್ ಮಾಡದೆ ಮಾಡ್ತೀವಿ. 1 ಇಯರ್ ಕೂಡ ಮಿಸ್ ಮಾಡೋ ಹಾಗೆ ಇಲ್ಲ, ಕಂಪಲ್ಸರಿ ಇಯರ್ ಇಯರೂ ಆಚರಿಸ್ತೀವಿ. ನೀವು ಯಾರೆಲ್ಲ ಈ ಹಬ್ಬನ ಆಚರಿಸ್ತೀರಾ ಕಾಮೆಂಟ್ ಮಾಡಿ. ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ದೇವ್ರ ಫೋಟೋಸ್ ಎಲ್ಲನೂ ಕ್ಲೀನ್ ಮಾಡಿಕೊಂಡು ನೀಟಾಗಿ ಡೆಕೋರೇಟ್ ಮಾಡಿ ರೆಡಿ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಒಂದು ವರ್ಷದಲ್ಲಿ 24 ಏಕಾದಶಿ ಇರುತ್ತೆ. ಅದರಲ್ಲಿ ಆಷಾಢ ಮಾಸದಲ್ಲಿ ಬರೋ ಏಕಾದಶಿ ಮೊದಲನೇ ಏಕಾದಶಿ. ಆಷಾಢ ಮಾಸ ಶುಕ್ಲ ಪಕ್ಷ ಏಕಾದಶಿ ದಿನದಂದು ಶ್ರೀ ಮಹಾವಿಷ್ಣು ಯೋಗ ನಿದ್ದೆಗೆ ತೆರಳ್ತಾರೆ. ಅದರಿಂದ ಇದನ್ನು ಪ್ರಥಮ ಏಕಾದಶಿ ಅಥವಾ ಮೊದಲ ಏಕಾದಶಿ ಅಂತ ಕರೀತಾರೆ. ಏಕಾದಶಿ ಹಬ್ಬನ ಕೆಲವರು 2 ದಿನ ಆಚರಿಸ್ತಾರೆ, ಕೆಲವರು ಒಂದೇ ದಿನ ಆಚರಿಸ್ತಾರೆ. ನಾವಾದರೆ ಒಂದೇ ದಿನವೇ ಆಚರಿಸ್ತೀವಿ. ಏಕಾದಶಿ ಹಬ್ಬದ ದಿನ ಉಪವಾಸ ಇದ್ದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನು ಉಪವಾಸದಲ್ಲೇ ಪೂಜೆ ಮಾಡ್ತಾಯಿದ್ದೀನಿ. ಏಕಾದಶಿ ಹಬ್ಬದ ದಿನ ಪೂಜೆ ಮಾಡಿ ಉಪವಾಸ ಇದ್ದು ನೆಕ್ಸ್ಟ್ ಡೇ ಪೂಜೆ ಮಾಡಿ ಉಪವಾಸ ಬಿಡ್ತಾರೆ. ಆ ಥರ ಮಾಡಿದ್ರೆ ನಮಗಿರೋ ಕಷ್ಟಗಳೆಲ್ಲನೂ ಹೊರಟೋಗುತ್ತೆ ಅನ್ನೋ ಒಂದು ನಂಬಿಕೆ. ಆದರೆ ನಮಗಿರೋದು ಒಂದೇ ದಿನವೇ ಹಬ್ಬ, ಆದ್ದರಿಂದ ನಾವು ಒಂದೇ ದಿನವೇ ಆಚರಿಸ್ತೀವಿ. ಏಕಾದಶಿ ದಿನ ಮಲಗಿರೋ ಶ್ರೀ ಮಹಾವಿಷ್ಣು 4 ತಿಂಗಳಾದಮೇಲೆ ಕಾರ್ತಿಕ ಶುದ್ಧ ಏಕಾದಶಿ ದಿನದಂದು ಎದ್ದೊಳ್ತಾರೆ. ಈ ಮಧ್ಯದಲ್ಲಿ ಬರೋ 4 ತಿಂಗಳು ತುಂಬ ಒಳ್ಳೆಯ ದಿನಗಳು ಅಂತಲೇ ಹೇಳ್ಬೋದು. ಈ ಹಬ್ಬಕ್ಕೆ ಅಕ್ಕಿ ಹಿಟ್ಟಿನಲ್ಲಿ ದೀಪನ ಮಾಡಿ ಇಡ್ತಾರೆ, ಅದು ವಿಶೇಷ ಅಂತಲೇ ಹೇಳ್ಬೋದು. ನಿಮ್ಗೆ ಹೇಳ್ತಾ ಹೇಳ್ತಾ ನನ್ನ ಪೂಜೆನ ಕೂಡ ಮುಗಿಸ್ಬಿಟ್ಟೆ. ಈ ಥರ ಸಿಂಪಲ್ಲಾಗಿ ರೆಡಿ ಮಾಡಿ ಪೂಜೆ ಮಾಡಿದ್ದೀನಿ. ಮನೇಲಿ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ.
ದೇವಸ್ಥಾನಕ್ಕೆ ಬಂದುಬಿಟ್ವಿ. ನಿಮ್ಗಾಗಲೇ ಗೊತ್ತಿದೆ ಅಲ್ಲ, ನಮ್ಮ ಮನೆ ದೇವ್ರಿಗೆ ಬಂದಿರೋದು ನಾವು. ನೀವು ಲಾಸ್ಟ್ ವೀಡಿಯೋಲಿ ನೋಡಿರ್ತೀರ ಈ ಟೆಂಪಲ್ನ. ಬಟ್ ನಾನು ಔಟ್ಲುಕ್ ತೋರಿಸಿರಲಿಲ್ಲ ಹೇಗಿದೆ ಅಂತ. ಅದಕ್ಕೆ ಈ ವಿಡಿಯೋದಲ್ಲಿ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಔಟ್ಲುಕ್ ಹೇಗಿರುತ್ತೆ ಆ ಟೆಂಪಲ್ಲು ಅಂತ. ಆಂಜನೇಯ ಸ್ವಾಮಿ ಟೆಂಪಲ್. ಬನ್ನಿ ಒಳಗಡೆ ಹೋಗೋಣ. ನಾನು, ನಮ್ಮ ತಮ್ಮ, ನಮ್ಮ ಡ್ಯಾಡಿ ಮಾತ್ರನೇ ಬಂದ್ವಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಬಂದು ಪೂಜೆ ಸಾಮಾನೆಲ್ಲನೂ ತೆಗೆದಿಡ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ನೆಮ್ಮದಿ ಅಲ್ವಾ? ನನಗಂತೂ ಇಲ್ಲಿ ಬಂದರೆ ಫುಲ್ ರಿಲ್ಯಾಕ್ಸ್ ಆಗಿಬಿಡ್ತೀನಿ. ಪೂಜೆ ಮಾಡ್ತಾಯಿದ್ದಾರೆ.
ಆಚಮನಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ದೇವತಾ ರಕ್ಷಾಂ ಧಾರಯಾಮಿ. ರಕ್ಷ ರಕ್ಷ ಇತಿ ರಕ್ಷಃ ಇತಿ ದೇವಾ ಪೂಜಾ.
ನಿಮಗೆಲ್ಲನೂ ಏಕಾದಶಿ ಹಬ್ಬದ ಶುಭಾಶಯಗಳು. ಆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಕೂಡ ಸದಾಕಾಲ ಇರಲಿ ಅಂತ ಭಾವಿಸ್ತೀನಿ. ಈಗ ಪೂಜೆದು ಮಹಾಮಂಗಳಾರತಿ ವಿಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ನೋಡಿ.
ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಜಗದೀಶ. ಸರ್ವಾದಿ ನಿವಾರಣಂ ಸಮಸ್ತ ದುರ್ಗೋ ಮಂಗಲವತಿರ್ಗಾಮಿನೇರಣಂ ಧನಂ ಪಶುಂ ಭವಕೀರ್ತಿಲಾಭಂ ಸದಸಮಸ್ತ ಸಮಸ್ತ ಸನ್ಮಂಗಳಾನಿ ಭವ.
ಪೂಜೆ ಎಲ್ಲ ಮುಗೀತು, ಹಾಗೆ ಪ್ರದಕ್ಷಿಣೆನ ಮಾಡ್ತಾಯಿದ್ದೆ.
ಪ್ರದಕ್ಷಿಣೆ ಮಾಡಿ ಹಾಗೆ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮೂರಿಂದ ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ ಅಷ್ಟೇ ಬೊಮ್ಮಸಂದ್ರ. ದೇವಸ್ಥಾನದಿಂದ ಮನೆಗೆ ಬರುವಷ್ಟೊತ್ತಿಗೆ ನಮ್ಮ ಅಮ್ಮುಲು, ಅಪ್ಪು, ನಮ್ಮ ತಾತ, ನಮ್ಮ ಮಾವ ಊರಿಂದ ಬಂದಿದ್ದರು ಹಬ್ಬಕ್ಕೆ. ಉಪವಾಸ ಅಲ್ವಾ, ಅವಲಕ್ಕಿ ಮತ್ತು ಕಡಲೆ ಹಿಟ್ಟನ್ನ ಪ್ರಿಪೇರ್ ಮಾಡಿದ್ವಿ. ನಮ್ಮ ತಾತ ತಿಂತಾಯಿದ್ರು, ಹಾಗೆ ನಾನು ಕೂಡ ಸ್ವಲ್ಪ ತಿಂದೆ. ಈಗ ರಿಯಲ್ ಹಬ್ಬ ಸ್ಟಾರ್ಟು. ತರಕಾರಿನೆಲ್ಲ ನೀಟಾಗಿ ವಾಶ್ ಮಾಡಿ ಒಂದು ಟಬ್ಬಲ್ಲಿ ಹಾಕಿಟ್ಟಿದ್ದಾರೆ.
ಮೊದಲು ನಾನಿಲ್ಲಿ
ಮಮ್ಮಿ ಕ್ಯಾರೆಟ್ನ ತೊಗೊಂಡು ನೀಟಾಗಿ ಇನ್ನೊಂದು ಸರಿ ವಾಶ್ ಮಾಡಿ ಅದರಲ್ಲಿ ಎಡ್ಜಸ್ ಕಟ್ ಮಾಡಿಕೊಂಡು ಹಾಗೆ ಏನಾದರೂ ಡಸ್ಟ್ ಇದ್ದರೆ ರಿಮೂವ್ ಮಾಡಿ ಅದನ್ನು ಹಾಗೆ ಪೀಲ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಪೀಲ್ ಮಾಡಿ ಮತ್ತೆ ಅದನ್ನು ತುರ್ಕೋತಾ ಇದ್ದೀನಿ ಕೋಸುಂಬರಿ ಮಾಡೋಕ್ಕೆ. ಹಾಗೆ ಸೌತೆಕಾಯಿನ ಕೂಡ ನೀಟಾಗಿ ನೀರಲ್ಲಿ ಒಂದೆರಡು ಸರಿ ವಾಶ್ ಮಾಡಿಕೊಂಡು ಕಟ್ ಮಾಡಿ ಅದನ್ನು ಕೂಡ ಪೀಲ್ ಮಾಡ್ತಾಯಿದ್ದೀನಿ. ಪೀಲ್ ಮಾಡಿಕೊಂಡು ನೀಟಾಗಿ ಕೋಸುಂಬರಿ ಮಾಡೋಕ್ಕೆ ತುಂಬ ಚಿಕ್ಕದಾಗಿ ಕಟ್ ಮಾಡ್ತಾಯಿದ್ದೀನಿ. ಕೋಸುಂಬರಿಗೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿದ್ರೇ ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೋಸ್ಕರ ನಾನು ಸ್ಮಾಲ್ ಪೀಸಸ್ನೇ ಮಾಡ್ಕೋತಾ ಇದ್ದೀನಿ. ನಾನು ಅದು ರೆಡಿ ಮಾಡೋ ಅಷ್ಟೊತ್ತಿಗೆ ಮಮ್ಮಿ ಅಡುಗೆ ಎಲ್ಲನೂ ಮಾಡಿ ಮುಗಿಸಿದ್ರು. ಚಿತ್ರಾನ್ನ, ಪಲ್ಯಗಳು ಎಲ್ಲನೂ. ಈ ಸರಿ ನಮ್ಮ ಮಮ್ಮಿ ಒಬ್ಬರೇ ಪ್ರಿಪೇರ್ ಮಾಡಿದ್ದಾರೆ ಎಲ್ಲನೂ. ನಾವು ಏನೇನು ಐಟಮ್ಸ್ ಪ್ರಿಪೇರ್ ಮಾಡಿದ್ವಿ ಅಂತ ತೋರಿಸ್ತೀನಿ ನೋಡಿ. ಪಾಯಸ, ಕೋಸುಂಬರಿ, ಹುಳಿ, ಪಲ್ಯ, ಸಾಂಬಾರು, ಚಿತ್ರಾನ್ನ ಮತ್ತು ರೈಸ್. ಅಡುಗೆ ಎಲ್ಲನೂ ರೆಡಿ ಆಗಿದೆ. ಈಗ ಎಡೆ ಹಾಕಬೇಕು. ನೆಲನ ಒರೆಸ್ಕೊಂಡು ಅಲ್ಲಿ ಕೆಳಗಡೆ ಸ್ವಲ್ಪ ರಾಗಿನ ಹಾಕ್ತಾರೆ. ಮತ್ತು ಒಂದು ಬಾಳೆ ಎಲೆ ಇಟ್ಟು ಅದ್ರ ಮೇಲೆ ನಾವು ಏನೇನು ಐಟಮ್ಸ್ ರೆಡಿ ಮಾಡಿದ್ವಿ ಅದನ್ನೆಲ್ಲನೂ ಸ್ವಲ್ಪ ಒಂದು 3 ಪ್ಲೇಸಲ್ಲಿ ಎಡೆನ ಹಾಕಬೇಕು. ಹಾಗೆ ಮಮ್ಮಿ ಹಾಕ್ತಾ ಇದ್ದಾರೆ ಎಲ್ಲ ಐಟಮ್ಸ್ನೂ. ಈ ಹಬ್ಬಕ್ಕೆ ಅಡುಗೆ ಮಾಡೋವಾಗ ಟೇಸ್ಟ್ ಮಾಡಿ ಅಡುಗೆ ಮಾಡೋ ಹಾಗಿಲ್ಲ, ಹಾಗೇ ಮಾಡಬೇಕು. ಈ ಸರಿ ನಮ್ಮ ಮಮ್ಮಿನೇ ಒಬ್ಬರೇ ಮಾಡಿದ್ದಾರೆ ಎಲ್ಲ ಅಡುಗೆ ಕೂಡ. ನಾನು ಚಿಕ್ಕ ಪುಟ್ಟ ಹೆಲ್ಪ್ ಮಾತ್ರನೇ ಮಾಡಿದೆ. ಎಡೆ ಹಾಕಿದ್ದಾರೆ, ಹಾಗೆ ದೇವ್ರ ಮುಂದೆ ಕೂಡ ಎಡೆ ಹಾಕಿದ್ದೆ. ನಾವಾಗಲೇ ರಾಗಿನ ಹಾಕಿದ್ವಲ್ಲ ಕೆಳಗಡೆ, ಅದ್ರ ಮೇಲೆ ಈಗ ನೋಡಿ ಗರಡ್ಗಮ್ಮನ ತಂದು ಇಟ್ಟಿದ್ದಾರೆ. ದಾಸಪ್ಪ ತೊಗೊಂಡು ಬರ್ತಾರೆ, ಅದನ್ನು ತೊಗೊಂಡು ಬಂದಿದ್ದಾರೆ. ಈಗ ಎಲ್ಲರಿಗೂ ಎಲೆಗಳಿಟ್ಟು ಎಲ್ಲರಿಗೂ ಬಡಿಸ್ತಾ ಇದ್ದಾರೆ ಮಮ್ಮಿ ದಾಸಂಗ ಮಾಡೋಕ್ಕೆ. ಆ ಗರಡ್ಗಂಬಕ್ಕೆ ಕೂಡ ಪೂಜೆ ಮಾಡಬೇಕು. ನಮ್ಮ ಮಮ್ಮಿ ಪೂಜೆ ಮಾಡ್ತಾ ಇದ್ದಾರೆ.
ಪೂಜೆ ಮಾಡಿ ಹಾಗೆ ದಾಸಂಗ ಇದೆ ಅಲ್ಲ, ಅದಕ್ಕೆ ನಾಮಗಳನ್ನು ಇಡ್ತಾರೆ. ದಾಸಂಗ ಮಾಡೋ ದಿನ ನನ್ನ ತಮ್ಮ ಇಡ್ಸ್ಕೊಳ್ತಾ ಇದ್ದಾನೆ. ಹಾಗೆ ನಮ್ಮ ಡ್ಯಾಡಿಗೂ ಇಟ್ಟರು. ಇಯರ್ಗೆ ಒನ್ಸ್ ಕಂಪಲ್ಸರಿ ಈ ಥರ ಇಡ್ಸ್ಕೊಳ್ಳೇಬೇಕು. ಹಾಗೆ ನನಗೂ ಕೂಡ ಸ್ವಲ್ಪ ಇಟ್ಟರು ಮಮ್ಮಿ. ಈಗ ನಮ್ಮ ಡ್ಯಾಡಿ ಪೂಜೆ ಮಾಡ್ತಾ ಇದ್ದಾರೆ. ಗರಡ್ಗಂಬಕ್ಕೆ ಪೂಜೆ ಮಾಡಿ ಅಲ್ಲೊಂದು ತೆಂಗಿನಕಾಯಿ ಹೊಡೆದು ಆದ ನಂತರ ಎಲ್ಲರಿಗೂ ಬಂದಿರೋರಿಗೆ ಊಟ ಬಡಿಸ್ಬೇಕು. ಗರಡ್ಗಂಬಕ್ಕೆ ಪೂಜೆ ಮಾಡಿದ್ದು ಮುಗೀತು. ಈಗ ನಾನು ದೇವಸ್ಥಾನದಲ್ಲಿ ಇನ್ನೊಂದು ತೀರ್ಥಕಾಯಿನ ತೊಗೊಂಬಂದಿದ್ದೆ. ಅದನ್ನು ಇನ್ನೊಂದು ಸರಿ ಇಲ್ಲಿ ಎಡೆ ಹಾಕಿದ್ವಲ್ಲ, ಅಲ್ಲಿ ಹೊಡೆದು ಪೂಜೆ ಮಾಡಬೇಕು. ಅದಾದಮೇಲೆ ಎಲ್ಲರೂ ಊಟ ಮಾಡ್ತಾರೆ. ಸೊ ನಾನು ಇಲ್ಲಿ ಹೊಡಿತಾ ಇದ್ದೆ. ಹೊಡೆದು ಪೂಜೆ ಮಾಡಿದ್ವಿ. ಈಗ ಊಟಕ್ಕೆ ಫಸ್ಟ್ ನಮ್ಮ ಫ್ಯಾಮಿಲಿ ಮೆಂಬರ್ಸೇ ಕೂತಿದ್ದಾರೆ ಒಳಗಡೆ ಎಲ್ಲರೂ. ಆಮೇಲೆ ಬೇರೆ ಜನ ಎಲ್ಲರೂ ಬರ್ತಾರೆ. ನಾನು ಕೂಡ ಪೂಜೆ ಮಾಡಿದೆ. ಆಮೇಲೆ ನಾವು ಕಾಣಿಕೆನ ಇಟ್ಟಿರ್ತೀವಲ್ಲ, ಅದನ್ನು ದಾಸಪ್ಪ ಅವ್ರಿಗೆ ಕೊಡಬೇಕಾಗಿರುತ್ತೆ. ಅದನ್ನು ಡ್ಯಾಡಿನೂ ಕೊಟ್ಟರು, ಮತ್ತು ಅವ್ರು ಅದನ್ನು ತೊಗೊಂಡು ಹೋದರು. ಈಗ ಎಲ್ಲರೂ ಊಟ ಮಾಡ್ತಿದ್ದಾರೆ. ಈ ಹಬ್ಬ ನಾವು ಚಿಕ್ಕ ಮಕ್ಕಳಿದ್ದಾಗ್ಲಿಂದನೂ ನೋಡಿ ನೋಡಿ ಫುಲ್ ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಈ ಹಬ್ಬದ ದಿನ ನಾವು ಎಷ್ಟು ಊಟ ಇಟ್ಟರೆ ಅಷ್ಟು ಒಳ್ಳೆಯದು ಅಂತ ಹೇಳ್ತಾರೆ, ನಮ್ಮ ಮಮ್ಮಿ ಹೇಳ್ತಾಯಿದ್ರು. ಹಾಗೆ ಊರಲ್ಲಿ ಜನಗಳಿಗೆಲ್ಲನೂ ಕರೆದು ಊಟ ಇಡ್ತೀವಿ. ವರ್ಷ ವರ್ಷವೂ ಈ ಹಬ್ಬದ ದಿನ ಆದರೆ ನಮ್ಮ ಮನೇಲಿ ತುಂಬ ನೆಂಟರು ಇರ್ತಾಯಿದ್ರು. ನಮ್ಮ ಅಜ್ಜಿಯವರು, ಅಕ್ಕ ಅವರು ಎಲ್ಲರೂ ಬಂದಿರ್ತಾಯಿದ್ರು. ಬಟ್ ಈ ಇಯರ್ ಅಕ್ಕ ಅವರು ಬಂದಿಲ್ಲ, ಭಾವ ನಾಗ್ಪುರ್ ಹೋಗಿರೋದ್ರಿಂದ. ಹಾಗೆ ನಮ್ಮ ಅಜ್ಜಿಯವರು ಬಂದಿಲ್ಲ, ಅವರು ಕೂಡ ಬ್ಯಾಂಗ್ಳೂರಲ್ಲೇ ಇದ್ದಾರೆ. ಅದರಿಂದ ಅವ್ರು ಬರೋಕ್ಕಾಗಿಲ್ಲ. ಈ ಇಯರ್ ನಮ್ಮ ಫ್ಯಾಮಿಲಿ ಮಾತ್ರನೇ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀವಿ. ಊಟ ಮಾಡಿಕೊಂಡು ನಮ್ಮ ತಾತ ಮತ್ತು ನಮ್ಮ ಮಾವ ಊರಿಗೆ ಹೋದರು. ಹಾಗೆ ನಾನು ನಮ್ಮ ಅಮ್ಮಲು ಈಗ ಊಟ ಮಾಡ್ತಾಯಿದ್ದೀವಿ. ಟೈಮ್ ಆಗಲೇ 2 o'clock ಆಗಿತ್ತು ನಾವು ಊಟ ಮಾಡೋ ಅಷ್ಟೊತ್ತಿಗೆ. ಸ್ವಲ್ಪ ಲೇಟಾಗಿ ಊಟ ಮಾಡಿದ್ರೆ ಊಟ ಮಾಡ್ದಂಗೆ ಇರಲ್ಲ, ಸಮಾಧಾನನೇ ಇರಲ್ಲ, ಏನೋ ಒಂಥರ ಇನ್ಕಂಪ್ಲೀಟ್ ಫೀಲ್ ಆಗ್ತಾ ಇರುತ್ತೆ. ಹಾಗೆ ಊರಲ್ಲಿ ಅಕ್ಕಪಕ್ಕ ಮನೆಗಳವರು ಗೊತ್ತಿರೋರು ಎಲ್ಲರೂ ಬಂದು ಊಟ ಮಾಡ್ತಾಯಿದ್ರು. ಹಾಗೆ ನಮ್ಮ ಮಮ್ಮಿ ಕೂಡ 3 o'clockಲ್ಲಿ ಊಟ ಮಾಡಿದ್ರು. ಹಾಗೆ ಊಟ ಮಾಡಾದಮೇಲೆ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಡ್ತಾಯಿದ್ದೆ. ಇವರು ನಮ್ಮ ಅತ್ತೆ ಅವರು ವಿಡಿಯೋ ಮಾಡ್ತಿದ್ಯಾ ಅಂತ ರೇಗಿಸ್ತಾ ಇದ್ರು.
ಇವ್ರು ನೋಡಿ ಒಳಗಡೆ ಏನು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಗೇಮ್ ಆಡ್ತಾ ಕೂತಿದ್ದಾರೆ. ಫುಲ್ ಜೋರಾಗಿ ಮಳೆ ಬರ್ತಾ ಇದೆ. ಒಂದು 3, 3:30 ಆಗಿತ್ತು ಟೈಮು. ಒಂದು ರೇಂಜಲ್ಲಿ ಬಂತು ಹಬ್ಬದ ದಿನ ಮಳೆ. ಮಳೆ ನಿಂದ ಮೇಲೆ ಸಾಯಂಕಾಲ ಒಂದು 5 ಓ ಕ್ಲಾಕ್ ಹಂಗೆ ನಮ್ಮ ಅಮ್ಮುಲು ಮತ್ತು ಅಪ್ಪು ಊರಿಗೆ ಹೋಗ್ತಾ ಇದ್ದಾರೆ. ನಮ್ಮ ಡ್ಯಾಡಿ ಬಿಟ್ಟು ಬರ್ತಾ ಇದ್ದಾರೆ ಅವ್ರಿಗೆ. ಅವರು ಕೂಡ ಹೊರಟರು ಊರಿಗೆ. ಹಬ್ಬದ ದಿನ ನೈಟ್ ನಮ್ಮೂರಲ್ಲಿ ಬಾಬಯ್ಯನ ಇಟ್ಟಿದ್ರು, ಅದು ಜಲ್ದಿ ಕರ್ಕೊಂಬಂದಿದ್ರು, ಅದನ್ನು ಕೂಡ ನೋಡಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹಬ್ಬ ಹೇಗಾಯಿತು ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನೆಕ್ಸ್ಟ್ ಡೇ ಮಾರ್ನಿಂಗೇ ಬಸ್ಸಲ್ಲಿ ಬಂದುಬಿಟ್ಟೆ ಬ್ಯಾಂಗ್ಳೂರ್ಗೆ. ನೆಕ್ಸ್ಟ್ ವೀಡಿಯೋ ಅಲ್ಲಿ ಸಿಗೋಣ. Thank you all.